ಏನು ಪೊಲೀಸ್ನವ್ರುಗಳೆಲ್ಲ ಕಲ್ಲಲ್ಲಿ ಏಟ್ ತಿನ್ಕೊಬರ್ತಾರೆ ಅಂದ್ಬಿಟ್ಟು ಅಂತ. ಹೌದು, ಕಲ್ಲಲ್ಲಿ ಏಟ್ ತಿನ್ಬೇಕು ನಾವು ಪೊಲೀಸವ್ರುಗಳು. ಆಮೇಲೆ ಅವ್ರು ಬೈದ್ರೆ ಬೈಸ್ಕೋಬೇಕು, ಎಲ್ಲ ಕೇಳಿಸ್ಕೋಬೇಕು. ಗುಂಪಲ್ಲಿದ್ದಾಗ ನಾವೇನು ಹುಚ್ಚರೇನಲ್ಲ, ಆಮೇಲೆ ನಾವು ಹುಚ್ಚುಚ್ಚುತ್ತರ ನಾವೇನು ಏನಪ್ಪ ನಮ್ಗೆ ಕಲ್ಲಲ್ಲಿ ಹೊಡೆದ್ಬಿಡ್ತಾವ್ರೆ ಅನ್ನುವಂಥದ್ದು ಅಲ್ಲ. ನಾನು ಹಲವಾರು ಟಿ ಸಂದರ್ಶನಗಳಲ್ಲಿ ಹೇಳಿದ್ದೀನಿ, ಕಲ್ಲುಗಳು ಭಾಳ ಕಷ್ಟ.
ಹ್ಮ್
ಅಂದರೆ ಕಲ್ಲುಗಳು ಹೊಡೆಯುವಂಥವನೇನು ಅಂದರೆ ಕೊಲ್ಲು ಮನಸ್ಥಿತಿ ಅಂತ ಈಗಾಗಲೇ ಹಲವಾರು ಸಾರಿ ನಾನು ಮಾತಾಡಿದ್ದೀನಿ. ಯಾರು ನಾಮರ್ದ್ರು ಅಂತ ಕರಿತೀವಿ ಅಂಥವ್ರನ್ನ ಕೆಲವು ಜನ ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ಇರ್ತಾರೆ, ಅಂಥವ್ರನ್ನ ಉಪಯೋಗಿಸ್ಕೊಳ್ಳೋದು ಕಮ್ಮಿ ಮಾಡುವಂಥದ್ದು.
ಹೌದು
ಕತ್ತೆ ಕುದುರೆ ಎಲ್ಲ ಎಲ್ಲ ಒಂದೇ ಅಂತ ತಗೊಬಂದು ಮಾಡಿಸಿದಾಗ ಏನಾಗುತ್ತೆ ಅಂತಂದರೆ, ಕೆಲವು ಜನ ಈ ಥರ ಬೆಂಕಿ ಹೊತ್ಕೊಂಡಾದ್ಮೇಲೆ ನೀರು ಹಾಕೋಕೆ ಬರ್ತಾರೆ, ಅದರಿಂದ ಏನೂ ಪ್ರಯೋಜನ ಬರೋದಿಲ್ಲ ಪೊಲೀಸಿಂಗಲ್ಲಿ.
ಹೌದು ಹೌದು
ಬೆಂಕಿ ಹತ್ತಕ್ಕೆ ಮೊದಲೇ ಯಾರು ಹತ್ಸು ಕೊಡಲ್ವೋ ಆ ಅಧಿಕಾರಿ ಬೇಕಾಗಿರ್ತದೆ ಪೊಲೀಸಿಂಗಲ್ಲಿ.
ಹ್ಮ್
ಬೆಂಕಿಗೆ ಆಮೇಲೆ ನೀರು ತಗೊಬರುವಂಥವ್ರು ಸಾವಿರಾರು ಜನ ಇರ್ತಾರೆ, ಅದು ಅವ್ರೇನು ಪ್ರಯೋಜನಕ್ಕಾಗಲ್ಲ. ಲಾಠಿ ನೀವು ನೋಡಿದ್ದೀರಿ, ಸಾಮಾನ್ಯವಾಗಿ ನೀವು ನೋಡ್ತೀರಿ ಪೊಲೀಸ್ ಲಾಠಿನ.
ಹ್ಮ್ ನೋಡಿದ್ದೀನಿ ನೋಡಿದ್ದೀನಿ
ಪೊಲೀಸ್ ಲಾಠಿ ಹೆಂಗಿರ್ತವೆ ಅಂತಂದರೆ, ಅಲ್ಲಿ ಬಂದು ಹುಡ್ಕಾಡ್ತಾರೆ, ಅಲ್ಲೆಲ್ಲರೂ ಹೋಗಿ ಆ ಜವಳಿ ಅಂಗಡಿಗೆ ಹೋಗ್ಬಿಟ್ಟು ಬಟ್ಟೆ ಸುತ್ತಿರ್ತಾರೆ, ಅಷ್ಟುದ್ದ ಕೋಲು ಇಷ್ಟುದ್ದ ಇರ್ತದೆ, ಅದೊಂದು ಪಕ್ಷಿ ಹೊಡೆದ್ರೆ ಹಿಂಗೆ ಹೊಡೆದು ಮುಗ್ದೈತದೆ, ಅಂಥದ್ದು ಎತ್ಕೊಂಬಂದು ನಿಂತ್ಕೋತಾನೆ ಅವನು.
ಅದನ್ನ ನೋಡ್
ಆ ಥರ ಇಂಡಿಸಿಪ್ಲಿನ್ ಮಾಡಬಾರ್ದು ಫೋರ್ಸ್ನ ನಾವು.
ಹ್ಮ್ ಹೌದು.
ದೊಣ್ಣೆ ಅಂದರೆ ನಾವು ಲಾ ಬಂದಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಸ್ಪೆಸಿಫಿಕ್ ಲಾಠಿ ಏನಿರ್ತದೋ ಅದೇ ಥರ ಲಾಠಿ ಇರಬೇಕು, ಭಾಳ ಗಟ್ಟಿಯಾದ ಲಾಠಿ. ಮಿನಿಮಮ್ ನೂರೇಟ್ ಹೊಡೆದ್ರು ಮುರಿಬಾರ್ದದು, ಆ ಥರ ಲಾಠಿಗಳನ್ನ ಬಂದೋಬಸ್ತಿಗೆ ತೊಗೊಬರ್ಬೇಕು. ಆಮೇಲೆ ಫುಲ್ ಫೇಸ್ ಹೆಲ್ಮೆಟ್ ಇಲ್ಲ ಯಾರು ಬರ್ತಾರೋ ಅವ್ರನ್ನ ಯಾವ ಕಾರಣಕ್ಕೂ ಬಂದೋಬಸ್ತಿಗೆ ತಗೊಳ್ಳೇಬಾರ್ದು. ಅವ್ನು ತಗೊಂಡು ನಾಳೆ ಏನಾರು ಹೆಚ್ಚು ಕಡಿಮೆ ಆಗಿ ಅಕಸ್ಮಾತ್ ಏನಾರು ಕಲ್ಬಿ ಸತ್ತೋಗ್ಬಿಟ್ರೆ ಅದಕ್ಕೆ ನಾವೇ ಜವಾಬ್ದಾರರಾಗ್ತೀವಿ.
ನಾವೇ ಬಚ ಹೌದು.
ಆ ಕಾರಣಕ್ಕೆ ಅವ್ನು ಯಾವ ಕಾರಣಕ್ಕೂ ಅಂಥ ಟೈಮಲ್ಲಿ ಬಾ ಅಯ್ಯೋ ಪಾಪ ನಿಂತ್ಕೊಂಡಿರಿ, ಇಲ್ಲಿ ನಿಂತ್ಕೊಂಡು ನೀನು ದೇವಸ್ಥಾನದ ಹತ್ರ ಇಲ್ಲೇ ಕೂತ್ಕೊಬಿಡೋ, ಕಲ್ಲಂಗಡಿ ಅಂಗಡಿ ಹತ್ರ ನೀನು ಅಂದ್ಬಿಟ್ಟು ಯಾವತ್ತೂ ಬಂದೋಬಸ್ತಲ್ಲಿ ಡ್ರಾ ಮಾಡಬಾರ್ದು ಅವ್ರಿಗೆ. ಅಂಥದ್ದನ್ನೆಲ್ಲ ಭಾಳ ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡ್ಬೇಕು ನಾವು.
ಹಲೋ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SUNWAY MEDIA ಯೂಟ್ಯೂಬ್ ಚಾನಲ್. ನಾನು ಶ್ರೇಯಾ ಸುಧೀರ್. ನನ್ನ ಜೊತೆಗೆ ಎಸ್ ಕೆ ಉಮೇಶ್ ಸರ್ ಇದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ ಅವರಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಮೇಲೆ ಕಲ್ತೂರಾಟ, ಧರ್ಮದ ಬಗ್ಗೆ ಎಲ್ಲ ಅಲ್ಲೇ ಇದ್ದಕ್ಕಿದ್ದಾಗೆ ಪಿತೂರಿ ನಡೆಯುತ್ತಾ, ಅದ್ರ ಬಗ್ಗೆ ನೀವು ಏನ್ ಮಾತಾಡಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಯಾವಾಗಲೂ ಅಷ್ಟೇ ನಮ್ಮ ದೇಶ ಜಾತ್ಯತೀತ ರಾಷ್ಟ್ರ.
ಹ್ಮ್
ಎಲ್ಲ ಜಾತಿಗಳು ಇಲ್ಲಿ ಬದುಕಬೇಕು, ಶಾಂತಿಯಿಂದ ಬದುಕಬೇಕು ಅನ್ನುವಂಥದ್ದು ಅದರ ತಳಹದಿನಲ್ಲಿ ನಮ್ಮ ದೇಶ ಕಟ್ಟಿರ್ತಕ್ಕಂಥದ್ದು. ಅದ್ರ ಮಧ್ಯೆ ಏನಾಗ್ತದೆ, ಮತೀಯ ಭಾವನೆಗಳು ಕೆರಳಿ ಮತೀಯ ಭಾವನೆಗಳು ಉಟ್ಕೊಂಡು ರಾಜಕೀಯ ಲಾಭಕ್ಕಾಗಿ ನಿರಂತರವಾಗಿ ಹೋರಾಟಗಳು ಬಹಳ ದಿವಸದಿಂದ ನಡ್ಕೊಂಡು ಬರ್ತಾ ಇದೆ. ಈ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ರಾಜಕೀಯ ಲಾಭಗಳು ಅವ್ರಿಗೆ ಎಷ್ಟರ ಮಟ್ಟಿಗೆ ಲಾಭ ತರ್ತಾ ಇದ್ದಾವೋ ನಮಗಂತೂ ಗೊತ್ತಿಲ್ಲ, ಬಟ್ ಸೊಸೈಟಿಗಂತೂ ಲಾಸ್ ಆಗ್ತಾ ಇದೆ.
ಹೌದು.
ಯಾಕೆ ಅಂತಂದರೆ ಸಮಾಜದಲ್ಲಿ ಸಾಮಾಜಿಕ ವ್ಯವಸ್ಥೆಯನ್ನೇ ಬುಡಮೇಲ್ ಮಾಡ್ತಕ್ಕಂಥದ್ದು ಜನಾಂಗೀಯ ಘರ್ಷಣೆಗಳು. ಪ್ರಪಂಚದ ಯಾವುದೇ ಮೂಲೆಯಲ್ಲಾದ್ರೂ ಸಹ ಅದು ಯಾರಿಗೋ ಒಬ್ರಿಗೆ ಲಾಭ ತರ್ತಕ್ಕಂಥದ್ದಾಗಿರುತ್ತೆ.
ಹ್ಮ್ ಹ್ಮ್
ಅದು ಎಕ್ಸ್ ಆರ್ ವೈ, ಅದು ಒಬ್ರಿಗೆ ಅಂತೂ ಒಬ್ರಿಗೆ ಲಾಭ ಅಂತೂ ಬಂದೇ ಬರುತ್ತೆ. ಅದಕ್ಕೆ ಅಪರ್ಚುನಿಟಿ ಕಾಯ್ತಾ ಇರ್ತಕ್ಕಂಥವ್ರು ಕೆಲವು ಜನ ಕಾಯ್ಕೊಂಡು ಕೂತಿರ್ತಾರೆ, ಅದು ನಿರಂತರವಾಗಿರ್ತದೆ.
ಹೌದು
ಇಂಥವ್ರೇ ಇಂಥ ಏನಿಲ್ಲ, ಯಾರು ಅಪರ್ಚುನಿಸ್ಟ್ಗಳಾಗಿರ್ತಾರೋ ಅವ್ರು ಅದನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಹಾಗೆ ಜನಾಂಗೀಯ ಗಲಭೆಗಳು ಯಾವುದೇ ಕಾರಣಾಂತರಕ್ಕೂ ಕೆಲವಾರು ಆಯಾಮಗಳಲ್ಲಿ ನೋಡಿದಾಗ ನಾವು ಒಂದೊಂದು ಮುಖವಾಡಗಳನ್ನ ಧರಿಸಿ ಅವು ಆಚೆ ಬರ್ತವೆ. ಒಂದೊಂದು ಸಾರಿ ಏನಾಗುತ್ತೆ ಅಂತಂದರೆ ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಾವೇನು ಅದನ್ನು ಮೆಟ್ಟಿ ನಿಲ್ಲಬೇಕು. ಮತ್ತು ಅಡ್ವಾನ್ಸ್ ಇಂಟೆಲಿಜೆನ್ಸ್ ಅಂತ ಅಂತಂದರೆ ಅಲ್ಲಿರ್ತಕ್ಕಂಥ ಒಂದು ಏನು ನಡೀತಾ ಇದೆ ಅನ್ನುವಂಥ ಒಂದು ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡ್ತಕ್ಕಂಥದ್ದು ಅಂತ ಅಂದರೆ ಗುಪ್ತಚರನ ಕಪ್ ಕಲೆಕ್ಟ್ ಮಾಡಿ ಅಲ್ಲಿ ಮುಂದೆ ಏನು ನಡಿಬೋದಂಥ ಅನಾಹುತಗಳಿಗೆ ನಾವು ಎಚ್ಚರಿಕೆಗಳನ್ನ ತಗೋಬೋದು ಅನ್ನುವಂಥದ್ದನ್ನ ನಾವು ಪೊಲೀಸರುಗಳು ಭಾಳ ಅತ್ಯಂತ ಎಚ್ಚರಿಕೆಯಿಂದ ಮಾಡಿದರೆ ಇಂಥ ಒಂದು ಘಟನೆಗಳು ನಡೆಯೋದು ಭಾಳ ಕಮ್ಮಿ. ಅಂದರೆ ನಡೀದಿಲ್ಲ ಅಂತ ಅಲ್ಲ, ನೀವು ಎತ್ತಿಯ ಎಷ್ಟೇ ನೀವು ಗ ಒಂದು ಗಲಾಟೆ ಮಾಡಬೇಕು ಅಂತೇಳಿ ಅವ್ರು ಆಗ್ಲೇ ಪ್ರೀ ಡಿಟರ್ಮಿಂಡ್ ಆಗ್ಬಿಟ್ಟು ಒಬ್ಬ ಮನುಷ್ಯ ಬಂದರೆ ಅವ್ನು ಗಲಾಟೆ ಮಾಡೇ ಮಾಡ್ತಾರೆ, ಮಾಡೋದಕ್ಕೆ ಬಂದಿದ್ರೆ ಅವ್ರು ಮಾಡ್ಬಿಟ್ಟೇ ಹೋಗ್ತಾರೆ. ಆ ಕಾರಣಕ್ಕೋಸ್ಕರನೇ ಇಂಟೆಲಿಜೆನ್ಸ್ ಅನ್ನುವಂಥದ್ದು ಒಂದು ಭಾಗ, ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಕಲೆಕ್ಟ್ ಮಾಡಬೇಕಾದಂಥದ್ದು ನಮ್ಮ ಧರ್ಮ ಪೊಲೀಸ್ನವ್ರದ್ದು.
ಸೊ ಇದರಿಂದ Police ಅಧಿಕಾರಿಗಳಿಂದ ಅವ್ರಿಗೂ ಎಲ್ಲ ಪೆಟ್ಟು ತಿಂದು ಅವ್ರುಗಳು ಇದೆಲ್ಲ ಮಧ್ಯದಲ್ಲಿ ಇದ್ ಮಾಡ್ಕೊಂಡು ಹೋಗ್ತಿದಾರಲ್ವಾ ಸರ್? ಸೊ ಅದರಿಂದ ಅವ್ರಿಗೂ ತೊಂದರೆ ಆಗ್ತಾ ಇದೆ. ಅವ್ರು ಯಾವ ತರ ಮುನ್ನೆಚ್ಚರಿಕೆ ಮಾಡ್ಕೊಂಡಿರ್ಬೇಕಾಗುತ್ತೆ ಸರ್?
ಅಲ್ಲ, ಏನಾಗುತ್ತೆ ಅಂದರೆ ಒಂದು ಪೊಲೀಸರುಗಳು ಒಂದು ಬಂದು ಒಂದು ಆ ಒಂದು ಏನು ನಡೆಯುತ್ತೋ ಆ ಒಂದು ಪ್ರೊಸೆಷನ್ಗಳು ನಡೆಯುವಂಥದ್ದು, ಅದಕ್ಕೆ ಯಾರು ಬರ್ತಾ ಇದ್ದಾರೆ, ಪಾರ್ಟಿಸಿಪೆಂಟ್ಗಳು ಯಾರಿದ್ದಾರೆ, ಅದ್ರ ಮಧ್ಯೆ ಯಾವ ಜಾಗದಲ್ಲಿ ಆಗ್ತಾ ಇದ್ದದು, ಮತ್ತು ಅದ್ರದ್ದು ಹಿಸ್ಟ್ರಿ ಏನಿದೆ ಹಿಂದೆ, ಮತ್ತು ಅವ್ರ ಸಂಘಟನೆಗಳಲ್ಲಿರ್ತಕ್ಕಂಥ ಜನಗಳು ಯಾರವರು ಅನ್ನುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ನಮ್ಮಲ್ಲಿ ದಾಖಲಾತಿಗಳಿರಬೇಕು.
ಹ್ಮ್ ಹ್ಮ್ ಓಕೆ.
ಸುಮ್ಮನೆ ಯಾರೋ ಹೇಳಿದ್ರು, ಯಾರೋ ಪೊಲಿಟಿಕಲ್ ಲೀಡರ್ಗಳು ಹೇಳಿದ್ರೆ ಬಿಡ್ರಿ ನಮ್ಮವ್ರು ಕೊಡ್ರಿ ಬರ್ತಾರೆ ಇವತ್ತು ಸಾಯಂಕಾಲಕ್ಕೆ ಒಂದು ಸೈನ್ ಮಾಡಿ ಕಳಿ ಪರ್ಮಿಷನ್ ಕೊಟ್ಬಿಡ್ರಿ ಎಲ್ಲನೂ, ಲೇಟ್ ಮಾಡೋಕೆ ಹೋಗ್ಬೇಡಿ ಅವರೆಲ್ಲ ನಮಗೆಲ್ಲ ಓಟ್ ಹಾಕವ್ರೆ ಅಂತ ನೇರಕ್ಕೆ ಫೋನ್ ಮಾಡಿ ಹೇಳ್ತಕ್ಕಂಥ ಜನ ಇದ್ದಾರೆ.
ಹಾ, ಹೌದು.
ಅದು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಿದ್ದಾರೆ, not only this political party, ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಲ್ಲೂ ಎಲ್ಲ ಅಡುಗೆಗಳಿಗೂ ಉಪ್ಪು ಮತ್ತು ಸಕ್ಕರೆ ಹೇಗೆ ಬೇಕೋ ಇವೆರಡೂ ಲವಣಗಳು ಎರಡಕ್ಕೂ ಬೇಕು, ಎಲ್ಲ ಪಕ್ಷಗಳಿಗೂ ಬೇಕು, ಯಾರೂ ಹೊರತಾಗಿಲ್ಲ ಇದು.
ಇದು ಎಲ್ಲ
ಇದ್ರ ಎಲ್ಲರ ಮಧ್ಯೆಯೂ ಸಹ ನಾವು ಪೊಲೀಸರು ಕೆಲಸ ಮಾಡಬೇಕಾಗ್ತದೆ. ಇಂಥ ಎಲ್ಲ ಮತೀಯ ಭಾವನೆಗಳನ್ನ ಕೆಣಕ್ತಕ್ಕಂಥ, ಕೆದರಿಸ್ತಕ್ಕಂಥ, ಮತ್ತು ಬೆಂಕಿ ಹಚ್ತಕ್ಕಂಥ, ಮತ್ತು ಅದರಿಂದ ಲಾಭ ಪಡ್ಕೊಳ್ಳುವಂಥ ಜನಗಳ ಮಧ್ಯೆ ನಾವು ಪೊಲೀಸರುಗಳು ಶಾಂತಿ ಸುವ್ಯವಸ್ಥೆನ ಕಾಪಾಡಬೇಕಾದಂಥ ಪರಿಸ್ಥಿತಿಲಿ ನಾವು ಇರ್ತೀವಿ. ಆ ಕಾರಣಕ್ಕೆ ನಾವೇನು ಈ ನಿರಂತರವಾಗಿ ಈ ರಾಜಕೀಯ ಪಕ್ಷಗಳಿದ್ದೇ ಇರ್ತವೆ. ಆ ಕಾರಣಕ್ಕೆ ನಾವೇನು ತಲೆ ಕೆಡಿಸ್ಕೋಬೇಕಾದಿಲ್ಲ. ನಮ್ಮ ಕೆಲಸಗಳನ್ನ ನಾವು ಸರಿಯಾದಂಥ ರೀತಿಯಲ್ಲಿ ಭಾಳ ಅತ್ಯಂತ ಎಚ್ಚರಿಕೆಯಿಂದ ಭಾಳ ಆ ಜವಾಬ್ದಾರಿಯುತವಾಗಿ ಮಾಡಬೇಕದು. ಏನೋ ಆಟೋ ಪಾರ್ಟ್ಗೆ ನಾವು ಅದನ್ನು ಒಂದು ಪ್ರೊಸೆಷನ್ಗಳನ್ನ ತಗೊಬಿಡೋದು, ಆಮೇಲೆ ಯಾರು ನಾಮರ್ದ್ರು ಅಂತ ಕರಿತೀವಿ ಅಂಥವ್ರನ್ನ ಕೆಲವು ಜನ ಎಲ್ಲ Police ಇಲಾಖೆಯಲ್ಲಿ ಇರ್ತಾರೆ, ಅಂಥವ್ರನ್ನ ಉಪಯೋಗಿಸ್ಕೊಳ್ಳೋದು ಕಮ್ಮಿ ಮಾಡುವಂಥದ್ದು.
ಹ್ಮ್ ಹೌದು
ಬಟ್ ಭಾಳ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನ ಯಾರನ್ನೇ ಬಳಸ್ಕೋಬೇಕು ಅನ್ನುವಂಥದ್ದು ಬೇಕು. ಚೆನ್ನಾಗಿ ಬಳಸ್ಕೊಳ್ಳುವಂಥವ್ರು ಐಡೆಂಟಿಫೈ ಮಾಡಬೇಕು, ಚೆನ್ನಾಗಿ ಬಳಸ್ಕೊಂಡು ಚೆನ್ನಾಗಿರೋ ಕೆಲಸ ಮಾಡಿದಾಗ ನನ್ನ ಲೆಕ್ಕದಲ್ಲಿ ಈ ಥರದವು ಆಗೋದಿಲ್ಲ. ಕತ್ತೆ ಕುದುರೆ ಎಲ್ಲ ಎಲ್ಲ ಒಂದೇ ಅಂತ ತಗೊಬಂದು ಮಾಡಿಸಿದಾಗ ಏನಾಗುತ್ತೆ ಅಂತಂದರೆ ಕೆಲವು ಜನ ಈ ಥರ ಬೆಂಕಿ ಹೊತ್ಕೊಂಡಾದ್ಮೇಲೆ ನೀರು ಹಾಕೋಕೆ ಬರ್ತಾರೆ, ಅದರಿಂದ ಏನೂ ಪ್ರಯೋಜನ ಬರೋದಿಲ್ಲ ಪೊಲೀಸಿಂಗಲ್ಲಿ.
ಹೌದು ಹೌದು
ಬೆಂಕಿ ಹತ್ತಕ್ಕೆ ಮೊದಲೇ ಯಾರು ಹತ್ಸು ಕೊಡಲ್ವೋ ಆ ಅಧಿಕಾರಿ ಬೇಕಾಗಿರ್ತದೆ ಪೊಲೀಸಿಂಗಲ್ಲಿ.
ಹ್ಮ್
ಬೆಂಕಿಗೆ ಆಮೇಲೆ ನೀರು ತಗೊಬರುವಂಥವ್ರು ಸಾವಿರಾರು ಜನ ಇರ್ತಾರೆ, ಅದು ಅವ್ರೇನು ಪ್ರಯೋಜನಕ್ಕಾಗಲ್ಲ.
ಆ ಕಾರಣಕ್ಕೆ ಯಾವುದೇ ಒಂದು ಇಂಥದ್ದೊಂದು ಬಂದೋಬಸ್ತ್ ಆಗುವಂಥ ಸಮಯದಲ್ಲಿ ಏನಾಗ್ತದೆ, ಆಗಬೇಕಾದಾಗ ಆ Police ಠಾಣಾ ವ್ಯಾಪ್ತಿನಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡಿರ್ತಾರೆ ಹಿಂದೆ ಹಳಬರುಗಳು, ಎರಡೆರಡು ವರ್ಷ, ಮೂರು ಮೂರು ವರ್ಷ, ಒಂದೊಂದು ವರ್ಷ ಈ ಥರ ಎಲ್ಲ ಮಾಡಿ ಇಂಥದ್ದೆಲ್ಲ ಗೊತ್ತಿರುವಂಥವ್ರನ್ನ ಡ್ರಾ ಮಾಡಬೇಕಾಗ್ತದೆ ಫಸ್ಟು.
ಹ್ಮ್
ಒಂದು ಮಿನಿಮಮ್ ಫೈವ್ ಟೆನ್ ಇಯರ್ಸ್ ಎಲ್ಲೇ ಹೋಗಿರಲಿ ಅವರು, ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿರಲಿ, ಅವ್ರನ್ನ ಆ ಭಾಗಕ್ಕೆ ಕರ್ಸ್ಕೋಬೇಕಾಗ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದು ಅತ್ಯಂತ ಬುದ್ಧಿವಂತ ಅಧಿಕಾರಿ ಮಾಡ್ತಕ್ಕಂಥ ಕೆಲಸ ಅದು. ಕೆಲವು ಸರಿ ಬಿಡ್ರಿ ನಮ್ಮ ಹತ್ರ ಏನೈತೆ, ನಾನು ಕ್ಯಾಪ್ಟನು, ನಾನು ಹೇಳ್ದಂಗೆ ಹಂಗೆ ಆಗಲ್ಲ ಅದು.
ಹ್ಮ್
ಕ್ಯಾಪ್ಟನ್ ಅಲ್ಲಿ ಹೋಗುವಂಥ ಒಳಗಡೆಗೆ ಹೋದರೆ ಕ್ಯಾಪ್ಟನ್ದು ಕ್ಯಾಪೆ ಕಿತ್ಕೊಂಡು ಕಳಿಸ್ಬಿಡ್ತಾರೆ, ಆ ಥರ ಆಗಲ್ಲ ಅದು. ಅಲ್ಲಿ ಬೇಕಾಗಿರ್ತಕ್ಕಂಥವ್ರು ಐಡೆಂಟಿಫೈ ಮಾಡ್ತಕ್ಕಂಥ ಪರ್ಸನಾಲಿಟಿಗಳು ಬೇಕು, ಮತ್ತು ಗೊತ್ತಿರ್ತಕ್ಕಂಥ ಜನ ಬೇಕು, ಆಮೇಲೆ ಇಂಪಾರ್ಷಿಯಲ್ ಕೆಲಸ ಮಾಡಿಬಿಟ್ಟು ಆ ಜಾಗದಲ್ಲಿ ಹೋಗಿರ್ತಕ್ಕಂಥ ಅಧಿಕಾರಿಗಳು ಬೇಕು. ಆವಾಗ ಇಂಥವನ್ನೆಲ್ಲನೂ ಕಮ್ಮಿ ಮಾಡೋಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದರೆ ಯಾರೋ ಎಲ್ಲಿಂದನೋ ಬನ್ನಿ ನೀವು ಎಲ್ಲ ಸೇರ್ಕೊಳ್ಳಿ ಬನ್ನಿ ಮಾಡ್ಬಿಡೋಣ ಅಂದಾಗ ಏನಾಗುತ್ತೆ, ಆ ಒಂದು ಆ ಗುರುತರ ಜವಾಬ್ದಾರಿ ಅನ್ನುವಂಥದ್ದು ಇರ್ತದಲ್ಲ Police ಅಧಿಕಾರಿಗಳಿಗೆ, ಆ ಪಾಕೆಟಲ್ಲಿ ಕೆಲಸ ಮಾಡ್ತಂಥವ್ರಿಗೆ ಅದು ಕಮ್ಮಿ ಆಗ್ಬಿಡುತ್ತೆ. ಆಗೇನಾಗ ಇಂಥ ಒಂದು ಇಂಥ ಈ ಸಿನಾರಿಯೋಗಳು ಚೇಂಜ್ ಆಗ್ತಾ ಹೋಗ್ತವೆ. ಒಂದೊಂದು ರಾಜಕೀಯ ವ್ಯವಸ್ಥೆಗಳು ಬದಲಾವಣೆ ಆದಂಗೆ ಒಂದೊಂದು ಸಿನಾರಿಯೋಗಳು ಚೇಂಜ್ ಆಗ್ಕೊಂಡು ಹೋಗ್ತಾ ಇರ್ತವೆ. ಆ ಸಿನಾರಿಯೋಗೆ ತಕ್ಕಂತೆಗೆ ಪೊಲೀಸರು ಸಹ ಆ ಅದಕ್ಕೆ ತಕ್ಕಂತೆ ನಾವು ಕೆಲಸಗಳು ಮಾಡಬೇಕಾಗ್ತದೆ. ನಾವು we are working under a democratical system.
ಹ್ಮ್ ಹ್ಮ್
ನಾವು ರಾಜಕೀಯ ವ್ಯವಸ್ಥೆಯನ್ನು ಬಿಟ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ, ಅದರೊಳಗಡೆ ನಾವು ಕೆಲಸ ಮಾಡಬೇಕು. ಆಮೇಲೆ ನಾವೇನು ಅಟಾನಮಸ್ ಬಾಡಿ ಅಲ್ಲ ನಮ್ಮದೇನು, ಯಾವುದು ನಾಳೆ ಬೆಳಗ್ಗೆ ನಾವು ಟರ್ಮಿನೇಟ್ ಮಾಡ್ಕೊಂಡು ಹೋಗ್ಬಿಡೋದಕ್ಕೆ. We are working under a ministry, we are working under a directly a political party, ಹೌದಲ್ವಾ?
ಹೌದು ಸರ್.
ಹಾಂ, ಪೊಲಿಟಿಕಲ್ ಪಾರ್ಟಿ ಕೆಳಗಡೆ ನಾವು ಕೆಲಸ ಮಾಡಬೇಕಾದಾಗ ಏನಾಗ್ತದೆ ಅಂತಂದರೆ, ಇನ್ನೊಂದು ಪೊಲಿಟಿಕಲ್ ಪಾರ್ಟಿನವರು ಅದನ್ನು ನೀವು ಅವ್ರ ಜೊತೆ ಸೇರ್ಕೊಂಡ್ರಿ ಈ ಥರ ನಿರಂತರವಾಗಿ ನಮ್ಮ ಮೇಲೆ ಗದಾ ಪ್ರಹಾರ ಮಾಡೋದಾಗ್ತಾ ಇರ್ತದೆ. ಯಾವುದೇ ಪಾರ್ಟಿಗಳಾಗಲಿ ಅದು ಅವ್ರು ಮಾಡಲೇಬೇಕು, ಅವ್ರು ಮಾಡ್ತಾನೆ ಇರ್ತಾರೆ.
ಹ್ಮ್
ಇದು ಪೊಲಿ ಈ ಒಂದು ವ್ಯವಸ್ಥೆ ಇರುವವರೆಗೂ ನಿರಂತರವಾಗಿ ಲಾಭ ತಗೊಳ್ಳೋಕ್ಕೋಸ್ಕರ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಯಾವುದಕ್ಕೂ ನಾವು ಎದೆಗುಂದಬಾರ್ದು ಪೊಲೀಸ್ನವ್ರುಗಳು. ಅಂತಂದರೆ ಸೀನಿಯರ್ ಅಧಿಕಾರಿಗಳು ಅವ್ರ ಲೆಕ್ಕದಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನಾವು ಲೋಯರ್ ಕ್ಯಾಡರ್ ಏನಿರ್ತೀವೋ, ಎಕ್ಸಿಕ್ಯೂಟಿವ್ಗಳಿರ್ತೀವಲ್ಲ ಕೆಲಸ ಮಾಡ್ತಕ್ಕಂಥವ್ರು, ಎಸ್ ಪಿ ಲೆವೆಲಿಂದ ಡಿ ಎಸ್ ಪಿ ಇನ್ಸ್ಪೆಕ್ಟರ್ಗಳು ಮತ್ತು ಎ ಎಸ್ ಐಗಳು, ಹೆಡ್ ಕಾನ್ಸ್ಟೇಬಲ್ಗಳು, ಕಾನ್ಸ್ಟೇಬಲ್ಗಳು ಕೆಲಸ ಮಾಡ್ತೀವಲ್ಲ ನಾವೆಲ್ಲ ನಾವೆಲ್ಲ ಭಾಳ ಮುಂಚೂಣಿನಲ್ಲಿ ಭಾಳ ಅತ್ಯಂತ ಧೈರ್ಯದಿಂದ ಮತ್ತು ಏನೇ ಬಂದರೂ ನಿಗ್ರಹಿಸ್ತಕ್ಕಂಥವ್ರು ನಾವೇ, ಮತ್ತು ಏನೇ ಇನ್ಫಾರ್ಮೇಷನ್ ಬಂದರೆ ತಗೊಳ್ಳುವಂಥವ್ರೇ ನಾವೇ.
ಹ್ಮ್
ಅದನ್ನು ತೆಗೆದು ಏನು ಮಾಡಬೇಕು ಅಂತ ಅನ್ನುವಂಥ ಇನ್ನೊಂದು ಫೋರಮ್ ಇರ್ತದೆ, ಅಲ್ಲಿಗೆ ನಾವು ಕೊಟ್ಟು ಏನು ಇದನ್ನೆಲ್ಲ ನಾವೇ ಭಾಳ ಅತ್ಯಂತ ಯಶಸ್ವಿಯಾಗಿ ಯಾರು ಮಾಡೋಕ್ಕೆ ಸಾಧ್ಯ ಆಗ್ತದೋ ಅಂಥ ಕಡೆ ನನ್ನ ಲೆಕ್ಕದಲ್ಲಿ ಅತ್ಯಂತ ಸಾಮರಸ್ಯವಾಗಿರ್ತಕ್ಕಂಥ ಅಧಿಕಾರಿಗಳು ಬೇಕು ಆ ಜಾಗಗಳಿಗೆ.
ಬೇಕು. ಹೌದು ಸರ್.
ಇಲ್ಲಾಂದರೆ ಅವನ ಮನಸ್ಸಲ್ಲೇ ಏನೋ ಒಳಗೆ ತುಂಬಿಕೊಂಡು ಎಕ್ಸಿಕ್ಯೂಟ್ ಮಾಡ್ತಕ್ಕಂಥದ್ದೇ ಒಂದು, ಹೇಳುವಂತಕ್ಕದ್ದೇ ಒಂದು ಆಗಲ್ಲ. ಅದು ಇಂಪಾರ್ಷಿಯಲಾಗೆ ಭಾಳ ಕಠೋರವಾಗಿ ಅಲ್ಲಿ ಒಂದು ಅವನು ಕಾನೂನು ಸುವ್ಯವಸ್ಥೆನ ಜರುಗಿಸ್ತಕ್ಕಂಥ ಅಧಿಕಾರಿ ಅಲ್ಲಿತ್ತು ಅಂತ ಅಂದಾಗ ಯಾವ ಕಾರಣಕ್ಕೂ ಇಂಥ ಅತಾಚುರ್ಯಗಳಾಗೋದು ಅತ್ಯಂತ ಕಮ್ಮಿ. ಆಗೋದಿಲ್ಲ ಅಂತಲ್ಲ, ಅತ್ಯಂತ ಕಮ್ಮಿ. ಈ ಅಧಿಕಾರಿ ನಮ್ಮ ಪರವಾಗಿರ್ತಾರೆ, ಇವನು ಇವ್ ಇವರು ಯಾರೂ ಇಂಪ ಒಂದು ಪರವಾಗಿ ಮಾಡಲ್ಲ, ಅವರು ಇವರು ಇಂಪಾರ್ಷಿಯಲ್ ಈ ಮನುಷ್ಯ ಅಂತ ಅಂದ್ಬಿಟ್ಟ ಅಂದ್ಬಿಟ್ರೆ ಅಲ್ಲಿ fifty percent law and order is okay. ಅವಾಗ ಜನನೂ ನಮ್ಮ ಮಾತು ಕೇಳ್ತಾರೆ, ಆಮೇಲೆ ಜನ ನಮ್ಮ ವಿರುದ್ಧವಾಗಿ ಬರಲ್ಲ. ದಂಗೆನಲ್ಲಿ ಅಷ್ಟೇ, ಯಾವುದೇ ಗಲಭೆಗಳಲ್ಲಿ ಪೊಲೀಸವ್ರ ವಿರುದ್ಧವಾಗಿ ಬರ್ತಕ್ಕಂಥದ್ದು ಬರೀ ಗಲಭೆಗಳಲ್ಲಿ ಮಾತ್ರನೇ, ಇನ್ನು ಯಾವುದೇ ಕಾರಣ ಕಾರಣದಲ್ಲೂ ಜನಗಳು ನಮ್ಮ ವಿರುದ್ಧ ಬರೋದಿಲ್ಲ.
ಹೌದು
ಯಾಕೆ ಗಲಭೆನಲ್ಲಿ ಬರ್ತಾರೆ ಅಂತಂದ್ರೆ ಅಪರ್ಚುನಿಟಿ ಸಿಗುತ್ತಾಗ ಅವ್ರಿಗೆ, ಗುಂಪಿರ್ತದೆ, ಆಮೇಲೆ ಅವ್ರ ಸಂಖ್ಯೆ ಜಾಸ್ತಿ ಇರ್ತದೆ, ಅವ್ರು ಏನೇನೆಲ್ಲ ಇದುವರೆಗೂ ಪೊಲೀಸರುಗಳ ವಿರುದ್ಧವಾಗಿ ಏನೇನೆಲ್ಲ ಮಾಡಬೇಕು ಅನ್ನುವಂಥದ್ದನ್ನ ಎಕ್ಸಿಕ್ಯೂಟ್ ಮಾಡ್ಬೋದು, ಪೊಲೀಸವ್ರಿಗೆ ಈ ಸಮಯದಲ್ಲಿ ಕಲ್ಲಲ್ಲಿ ಹೊಡ್ಕೋಬೋದು, ಇದನ್ನೆಲ್ಲ ಅಪರ್ಚುನಿಟಿಗಳನ್ನ ಈ ಕ್ರಿಮಿನಲ್ಗಳು ಬಳಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ.
ಹೌದು, ತೊಂದರೆ ಮಾಡಿ ಹ್ಮ್ ಟ್ರೈ ಮಾಡ್ಬೋದು. ಹೌದು ಹೌದು
ಅವ್ರು ಯಾರು ಅಂತಂದ್ರೆ ಜಾಸ್ತಿ ಸಾಮಾನ್ಯವಾಗಿ ಸಾಮಾಜಿಕ ಅಂದರೆ ಸೋಷಿಯಲ್ ಕಂಟ್ರೋಲ್ ಅಂತ ಕರಿತೀವಲ್ಲ ನಾವು, ಸಾಮಾಜಿಕ ವ್ಯವಸ್ಥೆ ಒಳಗಡೆ ಅವ್ರ ಕಂಟ್ರೋಲಲ್ಲಿ ಇರ್ತಕ್ಕಂಥ ಅನ್ಕಂಟ್ರೋಲಬಲ್ ಪರ್ಸನಾಲಿಟೀಸ್ ಅವರು. ಅವ್ರ ಮನೆಯಿಂದನೂ ಅವ್ರಿಗೆ ಕಂಟ್ರೋಲಲ್ಲಿ ಇರಲ್ರು, ಅವ್ರ ಸಾಮಾಜಿಕ ಸೊಸೈಟಿಯಿಂದನೂ ಕಂಟ್ರೋಲಲ್ಲಿ ಇರಲ್ರು. ಮತ್ತು ಅವನ ಮಟ್ಟ ಎಷ್ಟಿರ್ತದೆ ಅಂತಂದರೆ ಅವನು ಮತ್ತು ಅವನ ಧರ್ಮ ಮತ್ತು ಅವನ ಧರ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಅವನಲ್ಲಿರ್ತಕ್ಕಂಥದ್ದು ಈ ಥರದ್ದೇ ಅವರು ಯಾರು ತಿಳ್ಕೊಂಡಿರ್ತಾರೋ ಅಂಥವ್ರು ಇಂಥದ್ದು ಅಧರ್ಮ ಕೆಲಸಕ್ಕೆ ಇಳಿಗೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೆ ನಾವುಗಳು ಇಂಥ ಒಂದು ಕೆಲಸ ಮಾಡ್ಬೇಕಂತ ಸಮಯದಲ್ಲಿ, ಅಂದರೆ ಗುಂಪು ಘರ್ಷಣೆಗಳ ಸಮಯದಲ್ಲಿ ನಾವು ಏನು ನಾವೇನು ಚತುರ್ಮುಖ ಬ್ರಹ್ಮರಲ್ಲ, ನುಗ್ಗಿಬಿಟ್ಟು ಎಲ್ಲರನ್ನೂ ಸದೆ ಬಡ್ಕೊಂಡು ಹೋಗ್ಬಿಡೋದಕ್ಕೆ.
ಹೌದು ಹೌದು,
ಬಟ್ ಭಾಳ ಪರ್ಫೆಕ್ಟಾಗಿ ನಾವು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಬೇಕಾಗ್ತದೆ. ನಾವು ಒಂದೊಂದು ಗುಂಪಲ್ಲಿ ನಿಂತ್ಕೋಬೇಕು, ಎಷ್ಟು ಎಷ್ಟು ನಿಂತ್ಕೋಬೇಕು ಗುಂಪುಗಳು, ಗುಂಪು ಸುಮ್ಮನೆ ಎಲ್ಲೆಲ್ಲ ಅಲ್ಲಿ ಇಲ್ಲಿ ಒಬ್ಬ ಬಾಳೆಹಣ್ಣು ತಿನ್ನಕ್ಕೆ ಹೋಗೋದು, ಇನ್ನೊಬ್ಬ ಕಲ್ಲಂಗಡಿ ಹಣ್ಣು ತಿನ್ನಕ್ಕೆ ಹೋಗೋದು, ಖಾರ ಸೇವೆ ತಿನ್ನಕ್ಕೆ ಹೋದ್ರೆ ಹಂಗೆ ಬುಲ್ಡೆ ಬುಚ್ಚಿಸ್ಕೊಂಡು ಬರ್ತಾರೆ.
ಪ್ರೀ ಪ್ಲಾನ್. ಹ್ಮ್ ಹೌದು ಹೌದು.
ಗುಂಪು ಅಲ್ಲಿ ಹೋಗಿ ನಿಂತ್ಕೋತು ಅಂದರೆ ಸೈನಿಕರ ಥರನೇ ಮುಗಿವರೆಗೂ ಇರಬೇಕು. ಮಿನಿಮಮ್ ಐವತ್ತೈವತ್ತು ಜನ ಗುಂಪು, ಮಿನಿಮಮ್ ಐವತ್ತು ಇರಬೇಕು. ಏನಾದರೂ ನುಗ್ಗಿದ್ರೆ ಒಟ್ಟಿಗೆ ಐವತ್ತು ಜನ ನಾವು ಚೇಸ್ ಮಾಡ್ತಕ್ಕಂಥದ್ದು ಇರಬೇಕು. ಚೇಸ್ ಮಾಡ್ಕೊಂಡು ಹೋದ್ರೆ ಒಂದು ಗುಂಪನ್ನ ಅದು ರೀಗ್ರೂಪ್ ಆಗಬಾರ್ದು.
ಹ್ಮ್
ಅಂದರೆ ಪೊಲೀಸಿಂಗಲ್ಲಿ ಏನು ಅಂತಂದರೆ ಇಲ್ಲಿಂದ ಓಡಿಸ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಎಲ್ಲ ಅಲ್ಲೇ ನಿಂತ್ಕೋತಾರೆ, ಅವ್ರನ್ನ ಚೆದರಿಸ್ಬಿಡ್ಬೇಕು.
ಹ್ಮ್
ಚೆದರಿಸ್ಬೇಕು, ಯಾವ ಮಟ್ಟಕ್ಕೆ ಚೆದರಿಸ್ಬೇಕು ಅಂದರೆ ಮತ್ತೆ ಅವ್ರು ಒಟ್ಟು ಗೂಡಾಗಬಾರ್ದು. ಅದನ್ನು ಆ ಥರ ಮಾಡಬೇಕು ಯಾವಾಗಲೂ ಅಷ್ಟೇನೆ.
ಭಯ ಇರ್ಬೇಕು,
ಇವ್ರು ಏನು ಮಾಡ್ತಾರೆ, ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಪೊಲೀಸರುಗಳಲ್ಲೇ ನಾವೇ ಗುಂಪುಗಳು ಒಟ್ಟಿಗಿರಲ್ಲ. ಯಾವಾಗ ನಾವು ಒಟ್ಟಿಗಿರಲ್ವೋ ಮೂರು ನಾಲ್ಕು ಜನ ಇರ್ತೀವೋ ಅದು ನೋಡಿದ ತಕ್ಷಣ ಭಯ ಬಿದ್ದವ್ರು ವಾಪಸ್ ಓಡೋಕೆ ಶುರು ಮಾಡ್ಬಿಡ್ತಾರೆ.
ಇರಲ್ಲ, ಆ ಕಡೆ ಹೋಗ್ಬೋದು.
ಆ ಕಾರಣಕ್ಕೆ ಮಿನಿಮಮ್ ಐವತ್ತು ಜನ ಗುಂಪಿರಬೇಕು, ಅವ್ರ ಜೊತೆ ಒಳಗಡೆ ಲಾಠಿ ಇರಬೇಕು, ಮತ್ತು ಭಾಳ ಗಟ್ಟಿ ಇರ್ತಕ್ಕಂಥವ್ರು ಇರಬೇಕು, ಆಮೇಲೆ ನಮ್ಮ ಕೇನ್ ಶೀಲ್ಡ್ ಇರಬೇಕು, ಮತ್ತು ಬಾಡಿ ಪ್ರೊಟೆಕ್ಟರ್ಗಳಿರಬೇಕು, ಮತ್ತು ಟಿಯರ್ ಗ್ಯಾಸ್ಗಳಿರಬೇಕು ನಮ್ಮ ಹತ್ರ ಪೂರ್ತಿ. ನಮ್ಮ ನೋಡ್ತು ಅವ್ರಿಗೆ ಅಂದರೆ ಇವ್ರು ಪೂರ್ತಿ ನಮಗೆ ಏನಾದರೂ ಒಂದು ಮಾಡ್ತಾರೆ, ನಾವೇನಾದ್ರು ಮಾಡಿದ್ರೆ ಏನು ಅಂತ ಭಯದ ಒಂದು ನಮ್ಮ ಒಂದು ನಮ್ಮ ಡ್ರೆಸ್ಗಳಿರಬೇಕು, ನಮ್ಮ ಆ್ಯಟಿಟ್ಯೂಡ್ ಇರಬೇಕು.
ಭಯ ಇರ್ಬೇಕು ಜನರಿಗೆ.
ಅದು ಮುಗಿವರೆಗೂ ಇವ್ರು ನಮ್ಮನ್ನು ತಿಂದುಬಿಡ್ತಾರೆ, ಇವ್ರು ಏನಾದರೂ ಅಕಸ್ಮಾತ್ ಮಾಡಿದ್ರೆ ಅನ್ನುವಂಥ ಒಂದು ಇದನ್ನು ನಾವು ಕೊನೆವರೆಗೂ ಪೊಲೀಸಲ್ಲಿ ಉಳಿಸ್ಕೋಬೇಕು ಅಂತ ಸಮಯದಲ್ಲಿ.
ಹೌದು.
ಇಲ್ಲ ಅಂತಂದ್ರೆ ಏನಾಗುತ್ತೆ, ಎಲ್ಲೆಲ್ಲೋ ಹೋಗ್ಬಿಟ್ರೆ, ಯಾವುದೋ ಜಾಗದಲ್ಲಿ ಹೋಗಿ ಕೂತ್ಕೊಬಿಟ್ರೆ ಒನ್ ಟ್ವೆಂಟಿ ಸಡನ್ನಾಗಿ ಆಗ್ಬೇಕಾದ ಸಮಯದಲ್ಲಿ ನಾವುಗಳು ರೀಗ್ರೂಪ್ ಆಗೋಕ್ಕಾಗೋದಿಲ್ಲ. We are always ನಡೆಯುವರೆಗೂ ಮುಗಿಯುವರೆಗೂ ನಮ್ಮ ಕೆಲಸ ಏನು ಒಟ್ಟಿಗೆ ಇರ್ತಕ್ಕಂಥದ್ದು. ಏನಾದರೂ ಆದರೆ ಇಮಿಡಿಯೇಟಾಗಿ ಹೋಗಿ ಅವ್ರನ್ನ ಪೂರ್ಣ ಪ್ರಮಾಣದಲ್ಲಿ ಚೆದರಿಸ್ಬಿಡ್ಬೇಕು. ಈಗ ಒಂದು ಮರಕೆ ಹೊಡೆದ್ರೆ ಒಂದು ಪಕ್ಷಿಗಳ ಗುಂಪಿಗೆ ಒಂದು ಸೌಂಡ್ ಹೊಡೆದ್ರೆ ಗುಂಡು ಯಾಕೆ ಹಾರೋಗ್ಬಿಡ್ತಾವೆ ನೋಡಿ, ಒಂದು ಗು ಒಂದು ಕಡೆಗೆ ಹೋಗಲ್ಲ ನೋಡಿ, ಆ ಥರ ಯಾವಾಗೂ ಗುಂಪನ್ನ ಚೆದರಿಸ್ಬೇಕು.
ಹ್ಮ್ ಹೌದು,
ನಮ್ಮಲ್ಲಿ ನೀವು ಇತ್ತೀಚೆಗೆ ನೋಡಿ, ನೀವು ಕಲ್ಲು ಹೊಡಿತಾ ಇದ್ರೆ ಹಿಂಗಿಂದ ಪೊಲೀಸರು ಹೊಡಿತಾರೆ, ಅಲ್ಲಿ ಗುಂಪು ಅಲ್ಲೇ ನಿಂತಿರ್, ಆ ಕಡೆ ಕಲ್ಲು ಹೊಡಿತಾನೆ ಇರ್ತಾರೆ. ಆ ಗುಂಪಿಗೆ ನುಗ್ಗಬೇಕು ನಾವು. ಆ ನುಗ್ತಾ ಇರ್ತಾರೆ ನೋಡಿ, ಅವ್ರನ್ನ ಬರ್ನ್ ಮಾಡಿಬಿಟ್ರೆ, ಆ ಬರ್ನ್ ಮಾಡು ಅಂತಂದ್ರೆ ಅಲ್ಲಿಗೆ ಟಿ ಆರ್ ಗ್ಯಾಸ್ ಹೊಡೆದು ಅವ್ರಿಗೆ ಇನ್ ಸಿಗಾಕಬಿಟ್ರೆ ನಮಗೆ ಮಂಡಿ ಚಿಪ್ಗಳು ಹೋಗ್ಬಿಡ್ತವೆ ಪರ್ಮನೆಂಟಾಗಿ ಅನ್ನುವಂಥ ಭಯ ಇರಬೇಕು.
ಭಯ ಇರ್ಬೇಕು. ಹೌದು ಸರ್.
ಇಲ್ಲ ಅಂತಂದ್ರೆ ಅವ್ರ ಭಯ ಇಲ್ಲ ಅಂತಂದ್ರೆ ಗುಂಪು ಘರ್ಷಣೆಗಳಲ್ಲಿ ಇದು ಇದರಲ್ಲಿ ಅವರು ಯಾವ ರೀಗ್ರೂಪ್ ಆಗ್ತಾನೆ ಇರ್ತಾರೆ, ಮತ್ತೆ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಶುರು ಮಾಡ್ತಾರೆ. ಮತ್ತೆ ಅತ್ಯಂತ ಜಾಸ್ತಿ ರೀಗ್ರೂಪ್ ಆದರೆ ಅಲ್ಲಿರ್ತಕ್ಕಂಥ ಸಾಮಾ ಪ್ರಾಪರ್ಟಿಗಳು, ಪಬ್ಲಿಕ್ ಪ್ರಾಪರ್ಟಿಗಳನ್ನ ಡ್ಯಾಮೇಜ್ ಮಾಡೋಕೆ ಶುರು ಮಾಡ್ತಾರೆ, ಬೆಂಕಿ ಹಚ್ಚೋಕೆ ಶುರು ಮಾಡ್ತಾರೆ. ಇನ್ನೂ ಜಾಸ್ತಿ ಆದರೆ ಅವ್ರಿಗೆ ಯಾರಾದರೂ ಆಗದೇ ಇರ್ತಕ್ಕಂಥ ಮನೆಗಳೇನಾರು ಕಾಣಿಸ್ ತಕ್ಷಣನೇ ಇಮಿಡಿಯೇಟಾಗಿ ಹೊಡೆದು ನುಗ್ಗಿ ಅವ್ರಿಗೆ ಅಸಾಲ್ಟ್ ಮಾಡೋಕ್ಕೂ ಪ್ರಯತ್ನ ಪಡ್ತಾರೆ. ಇದು ಇಲ್ಲೊಂದೇ ಕಡೆ ಆಗಲಿಲ್ಲ, ಇದು ಎಲ್ಲ ಕಡೆ ಸಾರ್ವಜನಿಕ ಸಾಮಾನ್ಯವಾಗಿ ಗುಲ್ಬರ್ಗದಿಂದ ಹಿಡಿದು Hubballi ಯಿಂದ ಹಿಡಿದು ಶಿವಮೊಗ್ಗದಿಂದ ಹಿಡಿದು ಬೆಂಗಳೂರಿಂದ ಹೊರದು ಎಲ್ಲೆಲ್ಲಿ ನಾವೆಲ್ಲ ಈ ಥರದ್ದು ಒಂದು ವಲಯ ಅಂತ ಕರಿತೀವೋ ಈ ಥರದ್ದು ಒಂದು ಚಟುವಟಿಕೆಗಳು ನಡೀತವೆ ಅನ್ನುವಂಥದ್ದು ನಿರಂತರವಾಗಿ ನಡೀತವೆ.
ಹ್ಮ್ ಎಲ್ಲ ಕಡೆ. ಹ್ಮ್ ಹ್ಮ್
ಪೊಲೀಸರುಗಳು, ನೀವು ಕೇಳಿದ್ರಿ ಒಂದು ಪ್ರಶ್ನೆನ, ಏನು ಪೊಲೀಸರುಗಳೆಲ್ಲ ಕಲ್ಲಲ್ಲಿ ಏಟ್ ತಿನ್ಕೊಬರ್ತಾರೆ ಅಂದ್ಬಿಟ್ಟು ಅಂತ. ಹೌದು, ಕಲ್ಲಲ್ಲಿ ಏಟ್ ತಿನ್ಬೇಕು ನಾವು ಪೊಲೀಸರುಗಳು. ಆಮೇಲೆ ಅವ್ರು ಬೈದ್ರೆ ಬೈಸ್ಕೋಬೇಕು, ಎಲ್ಲ ಕೇಳಿಸ್ಕೋಬೇಕು. ಗುಂಪಲ್ಲಿದ್ದಾಗ ನಾವೇನು ಹುಚ್ಚರೇನಲ್ಲ, ಆಮೇಲೆ ನಾವು ಹುಚ್ಚುಚ್ಚುತ್ತಾರ ನಾವೇನು ಏನಪ್ಪ ನಮ್ಗೆ ಕಲ್ಲಲ್ಲಿ ಹೊಡೆದ್ಬಿಡ್ತಾವ್ರೆ ಅನ್ನುವಂಥದ್ದು ಅಲ್ಲ. ನಾನು ಹಲವಾರು ಟಿ ಸಂದರ್ಶನಗಳಲ್ಲಿ ಹೇಳಿದ್ದೀನಿ, ಕಲ್ಲುಗಳು ಭಾಳ ಕಷ್ಟ.
ಹ್ಮ್
ಅಂದರೆ ಕಲ್ಲುಗಳು ಹೊಡೆಯುವಂಥವನೇನು ಅಂದರೆ ಕೊಲ್ಲು ಮನಸ್ಥಿತಿ ಅಂತ ಈಗಾಗಲೇ ಹಲವಾರು ಸಾರಿ ನಾನು ಮಾತಾಡಿದ್ದೀನಿ. ಒಬ್ಬ ಕಲ್ಲು ತಗೊಂಡು ಇಷ್ಟು ತಪ್ಪದ ಬಲವಾಗಿ ನಿಮ್ಗೆ ಹೊಡೀತು ಅಂತಂದರೆ ನಿಮ್ಗೆಲ್ಲಾದರೂ ಬಿದ್ದರೆ ಯಾವುದಾದ್ರೂ ಭಾಗಕ್ಕೆ ಬೀಳ್ತು ಅಂದರೆ ಸಾಯುವಂಥ ಪರಿಸ್ಥಿತಿನೂ ಇರ್ತದೆ, ಹೌದಲ್ವಾ?
ಹೌದು ಸರ್.
ಈ ಭಾಗದಲ್ಲಿ ಏನೋ ಬಿದ್ದರೆ ಆಗಲ್ಲ, ತಲೆಗೇನಾರ ಬಿದ್ದರೆ ಸಾಯುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇರ್ತದೆ.
ಹ್ಮ್ ತಲೆ ಭಾಗ.
ಆ ಕಾರಣಕ್ಕೆ ಅವ್ನು ಹೊಡೀರಿಗೆ ಅವ್ನು ಸಾಯಬೇಕು ಅನ್ನುವಂಥದ್ದೇ ಕಾರಣಕ್ಕೆ ಹೊಡೆಯುವಂಥವನು.
ಹ್ಮ್
ಆ ಕಾರಣಕ್ಕೆ ನಾವು ಆ ಸಮಯದಲ್ಲಿ ಏನಾಗ್ತದೆ, ಅವ್ರಿಗೆ ತ್ರೀ not seven ಕೇಸಸ್ಗಳು ಹಾಕ್ಕೊಳ್ತೀವಿ. ಅಲ್ಲಿ ಇರ್ತಕ್ಕಂಥವ್ರು ಭಾಳ ಗಟ್ಟಿಯಾಗಿರ್ಬೇಕು, ಹೆಲ್ಮೆಟ್ ಹಾಕೊಂಡಿರ್ಬೇಕು, ಬಾಡಿ ಪ್ರೊಟೆಕ್ಟರ್ ಹಾಕೊಂಡಿರ್ಬೇಕು, ಭಾಳ ಲಾಠಿ ಹಿಡ್ಕೋಬೇಕು. ಲಾಠಿ ನೀವು ನೋಡಿದ್ದೀರಿ, ಸಾಮಾನ್ಯವಾಗಿ ನೀವು ನೋಡ್ತೀರಿ Police ಲಾಠಿನ.
ಹ್ಮ್ ನೋಡಿದ್ದೀನಿ ನೋಡಿದ್ದೀನಿ
Police ಲಾಠಿ ಹೆಂಗಿರ್ತವೆ ಅಂತಂದರೆ ಅಲ್ಲಿ ಬಂದು ಹುಡ್ಕಾಡ್ತಾರೆ, ಅಲ್ಲೆಲ್ಲರೂ ಹೋಗಿ ಆ ಜವಳಿ ಅಂಗಡಿಗೆ ಹೋಗ್ಬಿಟ್ಟು ಬಟ್ಟೆ ಸುತ್ತಿರ್ತಾರೆ, ಇಷ್ಟದ ಕೋಲು ಇಷ್ಟು ಉದ್ದ ಇರ್ತದೆ, ಅದೊಂದು ಪಕ್ಷಿ ಹೊಡೆದ್ರೆ ಹಿಂಗೆ ಹೊಡೆದು ಮುರಿದೈತದೆ, ಅಂಥದ್ದು ಎತ್ಕೊಂಬಂದು ನಿಂತ್ಕೋತಾನೆ ಅವನು.
ಅದನ್ನ ನೋಡ್
ಆ ಥರ ಇಂಡಿಸಿಪ್ಲಿನ್ ಮಾಡಬಾರ್ದು ಫೋರ್ಸ್ನ ನಾವು.
ಹೌದು,
ದೊಣ್ಣೆ ಅಂದರೆ ನಾವು ಲಾ ಬಂದಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಸ್ಪೆಸಿಫಿಕ್ ಲಾಠಿ ಏನಿರ್ತದೋ ಅದೇ ಥರ ಲಾಠಿ ಇರಬೇಕು, ಭಾಳ ಗಟ್ಟಿಯಾದ ಲಾಠಿ. ಮಿನಿಮಮ್ ನೂರು ಏಟ್ ಹೊಡೆದ್ರು ಮುರಿಬಾರ್ದದು, ಆ ಥರ ಲಾಠಿಗಳನ್ನ ಬಂದೋಬಸ್ತಿಗೆ ತೊಗೊಬರ್ಬೇಕು. ಆಮೇಲೆ ಫುಲ್ ಫೇಸ್ ಹೆಲ್ಮೆಟ್ ಇಲ್ಲ ಯಾರು ಬರ್ತಾರೋ ಅವ್ರನ್ನ ಯಾವ ಕಾರಣಕ್ಕೂ ಬಂದೋಬಸ್ತಿಗೆ ತಗೊಳ್ಳೇಬಾರ್ದು. ಅವ್ನು ತಗೊಂಡು ನಾಳೆ ಏನಾರು ಹೆಚ್ಚು ಕಡಿಮೆ ಆಗಿ ಅಕಸ್ಮಾತ್ ಏನಾರು ಕಲ್ಬಿ ಸತ್ತೋಗ್ಬಿಟ್ರೆ ಅದಕ್ಕೆ ನಾವೇ ಜವಾಬ್ದಾರರಾಗ್ತೀವಿ.
ನಾವೇ ಬಚ ಹೌದು.
ಆ ಕಾರಣಕ್ಕೆ ಅವ್ನು ಯಾವ ಕಾರಣಕ್ಕೂ ಅಂಥ ಟೈಮಲ್ಲಿ ಬಾ ಅಯ್ಯೋ ಪಾಪ ನಿಂತ್ಕೊಂಡಿರಿ, ಇಲ್ಲಿ ನಿಂತ್ಕೊಳ್ಳಿ, ನೀನು ದೇವಸ್ಥಾನದ ಹತ್ರ ಇಲ್ಲೇ ಕೂತ್ಕೊಬಿಡೋ, ಕಲ್ಲಂಗಡಿ ಅಂಗಡಿ ಹತ್ರ ನೀನು ಅಂದ್ಬಿಟ್ಟು ಯಾವತ್ತೂ ಬಂದೋಬಸ್ತಲ್ಲಿ ಡ್ರಾ ಮಾಡಬಾರ್ದು ಅವ್ರಿಗೆ. ಅಂಥದ್ದನ್ನೆಲ್ಲ ಭಾಳ ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡ್ಬೇಕು ನಾವು. ಯಾರು ಮಾಡ್ಬೇಕು ಅದನ್ನ? ಯೂನಿಟ್ ಆಫೀಸರ್ ಮಾಡಬೇಕು. ಯೂನಿಟ್ ಆಫೀಸರ್ ಅಂದರೆ ಯಾರು? ಆ ಜಿಲ್ಲಾ ಎಸ್ ಪಿ ಇರ್ತಾರೆ, ಇಲ್ಲಾಂದ್ರೆ ಅಲ್ಲಿರ್ತಕ್ಕಂಥ ಅವ್ನು ಯಾರೋ ಒಬ್ಬ ಡಿ ಎಸ್ ಪಿ ಇರ್ತಾನೆ, ಇಲ್ಲ ಬೆಂಗಳೂರು ಸಿಟಿನಲ್ಲಾದರೆ ಎ ಸಿ ಪಿಗಳಿರ್ತಾರೆ. ಅವ್ರುಗಳು ಎಲ್ಲೆಲ್ಲಿ ಪೋಸ್ಟಿಂಗ್ ಮಾಡಬೇಕು, ಎಲ್ಲೆಲ್ಲಿ ಸ್ಕೈ ಸೆಂಟ್ರಿಗಳಂತ ಕರಿತೀವಿ, ಮನೆಗಳ ಮೇಲೆ ಎಲ್ಲೆಲ್ಲಿ ಹಾಕಬೇಕು, ವಿಡಿಯೋಗ್ರಾಫ್ ಎಲ್ಲೆಲ್ಲಿ ಮಾಡಬೇಕು.
ಹ್ಮ್
ಅಂದರೆ ನಮಗೆ ನಾಳೆ ದಿವಸ ಹೆಚ್ಚು ಕಡಿಮೆ ಮಾಡ್ತಾವ್ರೆ ಅಂದಾಗ ಅವ್ರ ಛಾಯಾಚಿತ್ರಗಳು ನಮ್ಗೆ ಸಿಗಬೇಕೆಲ್ಲ.
ಹೌದು, ಅಂತ ಕಡೆ ಟ್ರ್ಯಾಪ್.
ಅಂಥ ಕಡೆ ಛಾಯಾಚಿತ್ರಗಳವ್ರನ್ನ ಎಲ್ಲೆಲ್ಲಿ ನಿಲ್ಲಿಸಬೇಕು, ವಿಡಿಯೋಗಳು ಅವ್ರಿಗೆ ಗೊತ್ತೇ ಆಗಬಾರ್ದು ನಮ್ದು ಎಲ್ಲಿ ಫೋಟೋಗಳು ಸಿಗ್ದೋ ಇವು ಅಂದ್ಬಿಟ್ಟು ಅಂತ. ಆ ಥರ ಪೊಲೀಸಿಂಗ್ ಮಾಡಬೇಕು. ಆ ಥರ ಎಲ್ಲ ಮಾಡೋದನ್ನೆಲ್ಲನೂ ಅವ್ರು ನೋಡಬೇಕು, ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ. ಮಾಡಿದಾಗ ಅವ್ರು ಯಾವ ಕಾರಣಕ್ಕೂ ಈ ಥರ ಗಲಾಟೆಗೆ ಬರೋರು ಎದುರು ಬಿಡ್ತಾರೆ, ಇವರೇನು ಸೈನಿಕರ ಅವರು ಸಜ್ಜಾಗಿ ಬಂದಿದ್ದಾರೆ, ಅವರು ಬಿಡಲ್ಲ ಅವ್ರು ನಮ್ಮನ್ನು ಅಂತೇಳಿ. ಆ ಕಾರಣಕ್ಕೆ ಭಾಳ ಅತ್ಯಂತ ಹೆಚ್ಚಿಗೆ ನಾವು ಈ ಒಂದು ಮೀಡಿ ಕ್ಯಾಮ್ರಾಗಳನ್ನ ಬಳಸಬೇಕು. ಮತ್ತು ಈ ಈಗಂತೂ ನಮಗೆ ಇವು ಸಿಗ್ತವೆ ದ್ರೋಣ್ಗಳು, ದ್ರೋಣ್ಗಳು ಬರ್ಸ್ಬೇಕು.
ಹೌದು. ಹ್ಮ್
ದ್ರೋಣ್ಗಳಲ್ಲೂ ಅವ್ರನ್ನ ಅತ್ಯಂತ ಛಾಯಾಚಿತ್ರಗಳು ತೆಗಿಬೇಕು, ಅವ್ರನ್ನ ಅವರ ಎಲ್ಲೆಲ್ಲಿ ಓಡಾಟಗಳು ನಡೀತಾ ಇದೆ ತೆಗಿಬೇಕು, ಮೂಮೆಂಟ್ಗಳೆಲ್ಲೆಲ್ಲಿ ಹೋಗ್ತಾ ಇದೆ ತೆಗಿಬೇಕು. ಇದನ್ನೆಲ್ಲ ಮಾಡಿದಾಗ ಇದನ್ನ ಕಂಟ್ರೋಲು ಮಾಡ್ಬೋದು. ಪೊಲೀಸರು ಓಡ್ಬರೋದು ತ ಕಲ್ಲಿ ತಪ್ಪಿಸ್ಕೊಂಡು ಓಡ್ಬೋದು, ಮನೆಗೆ ಸೇರ್ಕೊಳ್ಳೋದು ತಡಿಬೋದು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೀದು ತಡಿಬೋದು.
ಹ್ಮ್
ಇದೆಲ್ಲ ಮಾಡಬೇಕಾದ್ರೆ ದುಡ್ಡೇನು ಬೇಕಾಗಿಲ್ಲ. ಬರೀ ಎಸ್ ಪಿಲಿರ್ತಕ್ಕಂಥದ್ದು ಏನೊಂದು ಐವತ್ತು ಸಾವಿರ ರೂಪಾಯಿ ಖರ್ಚಾದರೆ ನಾಲ್ಕು ಜನ ದ್ರೋಣ್ನವ್ರು ಬರ್ತಾರೆ.
ಹ್ಮ್
ಹಾಂ, ಆಮೇಲೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಲ್ಲ ಇವಾಗೆಲ್ಲ ತುಂಬ ಚೆನ್ನಾಗಿರ್ತಕ್ಕಂಥ ಕ್ಯಾಮ್ರಾಗಳಿದ್ದಾವೆ. ಒಂದು ಎರಡು ಮೂರು ನಾಲ್ಕು ಕ್ಯಾಮ್ರಾಗಳು ಕೊಟ್ಟಿದ್ದಾರೆ.
ಹೌದು.
ಆ ಕ್ಯಾಮ್ರಾಗಳನ್ನೇ ಪೊಲೀಸ್ನವ್ರನ್ನೇ ಬಳಸ್ಕೊಂಡು ವಿಡಿಯೋಗಳು ಮಾಡ್ಬೋದು. ಆಮೇಲೆ ತುಂಬ ಜನಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಂಥ ಸಮಯದಲ್ಲಿ ಏನಾಗ್ತದೆ, ಮನೆಗಳವ್ರಿಗೆ ಮೊದಲೇ ಅಡ್ವಾನ್ಸಾಗಿ ಹೇಳಿ ಹೇಳಿ ಅವ್ರಿಗೆಲ್ಲ ಸಿ ಸಿ ಟಿ ವಿ ಹಾಕಿ ದಯಮಾಡಿ ಅಂತೇಳಿ ಅವ್ರಿಗೆಲ್ಲ ಕರೆದು ಸಿ ಸಿ ಟಿ ವಿ ಹಾಕ್ಸ್ಬೇಕು.
ಹ್ಮ್
ಎಲ್ಲ ಜಂಕ್ಷನ್ಗಳಲ್ಲಿ ಕೆಲವಷ್ಟು ಬೇಕ್ರಿ ಬೇಕ್ರಿಗಳಿರ್ತವೆ, ಕೆಲವಷ್ಟು ಆಟೋಮೊಬೈಲ್ ಶಾಪ್ಗಳಿರ್ತವೆ, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಇರ್ತವೆ, ಮೇಲ್ಗಡೆ ಮನೆಗಳಿರ್ತವೆ, ಟಾಪಲ್ಲಿ ಯಾರ್ಯಾರು ಅದನ್ನು ಅಫೋರ್ಡ್ ಮಾಡೋಕೆ ಅಂತವ್ರಿಗೆ ನಮ್ಗೆ ಗೊತ್ತಾಗುತ್ತಲ್ಲ, ಅವ್ರನ್ನೆಲ್ಲ ಕರೆಸಿ ತುಂಬ ಸಿ ಸಿ ಟಿ ವಿಗಳನ್ನ ಹಾಕ್ಸ್ತಕ್ಕಂಥದ್ದು ನಾವು ಮಾಡಬೇಕು.
ಹ್ಮ್ ಸಾಧ್ಯತೆ ಇದೆ ಅಂಥವ್ರು. ಹ್ಮ್
ಅದೆಲ್ಲ ಸಿ ಸಿ ಟಿ ವಿಗಳನ್ನ ಕೆಲವಷ್ಟೆಲ್ಲ ಅಂಥ ಇಂಪಾರ್ಟೆಂಟ್ ಜಾಗದಲ್ಲಿ ಕನೆಕ್ಟ್ ಮಾಡಿಕೊಂಡು ನಾವು ಸಾರ್ವಜನಿಕರ ಸಹಾಯ ಮತ್ತು ಅಲ್ಲಿ ಮುನ್ಸಿಪಾಲಿಟಿ ಸಹಾಯದಿಂದ ಪೊಲೀಸ್ ಸ್ಟೇಷನಲ್ಲಿ ಅದನ್ನ ನೋಡುವಂಥ ಮಾಡ್ಕೋಬೇಕು ನಾವು ಅವ್ರ ಮೂಮೆಂಟ್ಗಳನ್ನ.
ಹ್ಮ್ ಈಸಿ ಆಕ್ಸೆಸ್ ಆಗಿ.
ಪೊಲೀಸ್ ಸ್ಟೇಷನ್ಗಳಲ್ಲಿ ಕೂತ್ಕೊಂಡು ಅಲ್ಲಿರ್ತಕ್ಕಂಥ ಎಸ್ ಎಚ್ ಒ ಏನೇನು ಯಾವ ಏರಿಯಾದಲ್ಲಿ ಏನೇನು ನಡೀತಾ ಇದೆ, ಅವತ್ತಿನ ಗಲಾಟೆ ಅದ ಅಂತ ಅಂದ್ಬಿಟ್ಟು ಇದು ಸಾಮಾನ್ಯವಾಗಿ ಒಂದು ವಾರದಿಂದ ಆಗಬೇಕಿದು.
ಮುಂಚೆನೆ ಪ್ರೀ ಪ್ಲಾನ್ ಮಾಡ್ಕೊಂಡು ಎಲ್ಲ ಬಂದೋಬಸ್ತಾಗಿ ಮಾಡ್ಕೋಬೇಕು.
ಅಂದರೆ ಮೊದಲಿಂದಲೇ ನೋಡ್ತಾ ಇದ್ದಾಗ ಪೊಲೀಸ್ ಸ್ಟೇಷನ್ಗಳಲ್ಲಿ ಏನೇನು ನಡೀತಾ ಇದೆ ಅಂದಾಗ ಇದು ಹೀಗೆ ಮೆಸೇಜ್ ಹೋಗುತ್ತೆ ಎಲ್ರಿಗೂ.
ಹೌದು
ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ನೋಡ್ತಾರೆ ಇವ್ರು ಕೂತ್ಕೊಂಡು, ನಾವೇನಾರ ಬಾಲ ಬಿಚ್ಚಿದ್ರೆ ಬಾಲ ಕಟ್ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟು. ನಾವು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಮನವರಿಕೆ ಅವ್ರಿಗೆ ನಾವು ಮಾಡಿಸ್ಬೇಕು.
ಇದು ಯಾವಾಗ ಮಾಡಲು ಅಂತ ಒಂದು ಕಮ್ಯುನಲ್ ಸೆನ್ಸಿಟಿವ್ ಏರಿಯಾದಲ್ಲಿ ಅಂದಾಗ ಈ ಥರ ನಮಗೆ ತೊಂದರೆ ಆಗುತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆಮೇಲೆ ಪಾಪ ಅಮಾಯಕ ಯಾರು ಹೆಣ್ಮಕ್ಳುಗಳಿರ್ತಾರೋ, ಚಿಕ್ಕ ಮಕ್ಳು ಇರ್ತಾರೋ, ವಯಸ್ಸ ವಯೋವೃದ್ಧರು ಇರ್ತಾರೋ ಅವ್ರಿಗೆಲ್ಲ ತೊಂದರೆ ಆಗುತ್ತೆ.
ಹೌದು ಸರ್.
ಮತ್ತು ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗ್ತದೆ. ಅನಾವಶ್ಯಕವಾಗಿ ಸರ್ಕಾರಗಳು ಕೆಟ್ಟದಾಗೆ ಮುಖ ಹೊತ್ಕೊಂಡು ಓಡಾಡ್ಬೇಕಾಯ್ತದೆ, ನಿಮ್ಮ ಕೈಲಿ ಮಾಡೋಕ್ಕಾಗದೆ ಹೋಗ್ತದೆ ಅಂತ ಅದಕ್ಕೆ ಕೆಲವಷ್ಟು ರಾಜಕೀಯ ಪಕ್ಷಗಳಿಗೆ ಲಾಭ ಪಡ್ಕೊಳ್ಳೋಕೆ ಹೋಗ್ತಾರೆ.
ಹ್ಮ್
ಅಲ್ಲಿ ನಿರಂತರವಾಗಿ ಅಲ್ಲಿ ಆ ಶಮನ ಮಾಡೋಕ್ಕೆ ಬದಲಾಗಿ ಅದಕ್ಕೆ ಬೆಂಕಿ ಆಗ್ತಕ್ಕಂಥ ಜನಗಳೇ ಜಾಸ್ತಿ ಬರೋಕ್ಕೆ ಶುರು ಮಾಡ್ತಾರೆ. ಇದು ಹಲವಾರು ವರ್ಷದಿಂದ ಮಾಡ್ಕೊ ಬರುವಂಥದ್ದು. ಇದನ್ನ ನಾವೇನು ಮಾಡೋಕ್ಕಾಗೋದಿಲ್ಲ. ಪೊಲೀಸ್ನವರು ಯಾರೇ ಪಕ್ಷಗಳು ಬರ್ತಾರೆ, ನಾವು ಸಾಂತ್ವನ ಹೇಳ್ತೀವಿ, ನಾವೇನು ಮಾಡೋಕ್ಕಾಗುತ್ತೆ, ಆಯ್ತು ಹೇಳು, ನೀವು ಹೇಳಿ, ಏನು ಇದೆಲ್ಲ ನಮ್ಮ ಕೆಲಸನೇ. ಆ ಕಾರಣಕ್ಕೆ ನಾವು ಅದನ್ನೆಲ್ಲನೂ ಕ್ರಿಟಿಸೈಸ್ ಮಾಡೋದಕ್ಕಿಂತ ನಮ್ಮ ಕೆಲಸ ನಾವು ಎಷ್ಟು ಮಟ್ಟಿಗೆ ಸರಿಯಾಗಿ ಮಾಡ್ದೋ ಅನ್ನುವಂಥದ್ದು ಭಾಳ ಅತ್ಯಂತ ಎಚ್ಚರಿಕೆಯಿಂದ ಮಾಡಬೇಕು. ಆಮೇಲೆ ಎಲ್ಲ ಮುಖಂಡರುಗಳನ್ನ ಕರೆದು ಆ ಏರಿಯಾಗಳಲ್ಲಿ ಯಾರ್ಯಾರು ಇದ್ದಾರೆ ಅವ್ರದ್ದು ಒಂದು ಎರಡು ಮೀಟಿಂಗು ಮಾಡಿ ಅವ್ರನ್ನ ಭಾಳ ಭಾಳ ಸಿಸ್ಟಮಾಗಿ ಮಾಡಿ ನಾವೆಲ್ಲ ಅವ್ರನ್ನೆಲ್ಲ ಬೈಂಡ್ ಓವರ್ ಮಾಡಿಸಿ, ಆಮೇಲೆ ಅಲ್ಲಿರ್ತಕ್ಕಂಥ ರೌಡಿಗಳು, ಬ್ಯಾಡ್ ಎಲಿಮೆಂಟ್ಸ್ಗಳು, ಎಸ್ಪೆಷಲಿ ಬಡ್ಡಿಂಗ್ ರೌಡೀಸು, ಚಿಕ್ಕ ಚಿಕ್ಕ ಹುಡುಗರುಗಳು, ಒಂದು ಏಯ್ಟೀನ್ ಇಯರ್ಸ್ ನೈನ್ಟೀನ್ ಇಯರ್ಸ್ ಅವ್ರು ಇರ್ತಾರಲ್ಲ, ಅವ್ರಿಗೆಲ್ಲ ಬಲಿಯಾಗ್ತಕ್ಕಂಥ ಕೆಲಸವನ್ನು ನಾವು ಸರಿಯಾದ ಆ ಟೈಮಲ್ಲಿ ಕರೆಸಿ ಅವ್ರನ್ನೆಲ್ಲ ಬೈಂಡ್ ಓವರ್ಗಳು ಮಾಡಿಸಿ ಎಲ್ಲ ಮಾಡಿದ್ರೆ ಯಾವ ಕಾರಣಕ್ಕೂ ಆಗಲ್ಲ ಗಲಾಟೆಗಳು.
ಹ್ಮ್ ಹಾ.